ಗುದುಗನ ಮಕದಾಕೆ ಕೊಂಕ ಮಾತಾಡ್ಲಿಕ್ಕಂದ್ರ ತಿಂದನ್ನ ಜೀರ್ಣ ಆಗಂಗಿಲ್ಲಲ್ಲ, ಅವನ ಛಾಯಿನ ಹೋತಿ ನೋಡು. ನೇಟೆ ಮೂಗ್ನ್ಯಾಕೆ. Parakka, ಕಂಗ್ರ್ಯಾಚುಲೇಷನ್.
ಪರವಾ ಚಲೋ ಆತವ. ಆ ನಾವು ಹೆಂಗ್ ಓದ್ತಾಳೋ ಏನು, ಈಕೆ ಕೈಲಿ ಆಗುತ್ತೋ ಇಲ್ಲೋ ಅಂತ ಅನ್ಕೊಂಡಿದ್ವವ, ಆದ್ರೂ ಮಾಡಿದೆಲ್ಲ ಸಾಕು, ನಮ್ಮ ಹೆಸರು ತಂದೆಲ್ಲ ಸಾಕು, ನಿಮ್ ಕಾಕನ ಹೆಸರು ಉಳಿಸಿದ್ವಿ ಬಿಡವ.
ಅಯ್ಯಯ್ಯ, ಒಂದ ಪೇಪರ್ ಬರೆಯೋಣ ಒಟ್ರು ಹಾಕಿದ ತಲೆ ಮೇಗಿಟ್ಟು ಮೆರ್ಸಾಕತ್ರಲ್ಲ, ಇನ್ನು ಮುಂದೆ ಐತಿ. ಹಾ, ಒಂದ್ ಪೇಪರ್ ಬರೆಯೋಣ ಮುಗಿದ್ ಹೋಗ್ಲಿಲ್ಲ, ಈಗ ಒಂದ್ ರಿಸಲ್ಟ್ ಬರೋಣ ಇನ್ನೂ ಐತಿ ಮುಂದ, ಇಟ್ಟಕ್ಕ ಮುಗಿಲಿಲ್ಲ. ಮುಂದಟ್ ನೋಡಾಕಂತ್ರಿ ಏನ ಇದ್ರಾಗಟ್ ಉಳ್ಕೊಂತ ಪಾಸ್ ಆಗ್ಯಾಳ, ಅದಕ್ಕ ಒಟ್ರು ಹಬ್ಬ ಮಾಡಕತ್ತಾರ ಇವ್ರು. ಎಷ್ಟೋ ಮಂದಿ ಕಲಿತು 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 ಕುಂತಾರ, ನೀ ಏನ್ ಬೇವ ಏನ್ ನೌಕರಿ ತಗೊಂಡ ಬಿಟ್ಲ ನನ್ನ ಮೊಮ್ಮಗಳ ಅನ್ನೋ ಹಂಗ ಹಬ್ಬ ಮಾಡಕತ್ತಿಯಲ್ಲ. ಎರಡು ಒಳ್ಳೆ ಮಾತು ಮಾತಾಡಕ್ ಬರಂಗಿಲ್ಲನ? ಆ ಹುಡುಗಿ ಕೂಡ ಯಾವ ಸಾಧಿಸ್ತೀರಿ? ಆ ಹುಡುಗಿ ಏನ್ ಮಾಡಿದ್ ನಿಮಗ? ಮುಂದಕ್ಕೆ ಹೋಗುವಾರನ್ನ ಬೆನ್ನ ತಟ್ಟಿ ಮುಂದೆ ಹೋರಿ ಅಂತ ಕಳಿಸ್ಬೇಕು, ಅದು ಬಿಟ್ಟು ಆ ಬೆನ್ನ ಹಿಡಿದು ತಳಗ ದುಗ್ಸೋದಲ್ಲ. ವಾ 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 ವಾ, ಆಕೇನು ಹೊರಗನೆ ಕೆಲ್ಲೇವ ನಿಮ್ಮ ಅಣ್ಣನ ಮಗಳು, ನಿಮ್ಮ ರಕ್ತಕ್ಕೆ ಹತ್ತಾಕೆ. ನಾಳೆ ಆಕೆ ಹೆಸರು ಮಾಡಿದ್ರೆ ನಿಮ್ದು ಹೆಸರು ಬರ್ತದ ಅದ್ರೊಳಗೆ. ವಯಸ್ಸಾಗ್ಯಾವು, ಬುದ್ಧಿ ಮಾತ್ರ ಇಲ್ಲ ನೋಡಿ ನಿಮಗೆ. ಅದು ಹೆಂಗೆ ವಯಸ್ಸಾಗ್ಯಾವು ಆ ದೇವ್ರಿಗೆ ಗೊತ್ತು. ಅದು ಹೆಂಗೆ ಸ್ವಸ್ತ್ಯಾರನ್ನ ಮುಂದೆ ಇಟ್ಕೊಂಡು ಬಾಳೆ ಮಾಡ್ತೀರಿ ಆ ದೇವ್ರಿಗೆ ಗೊತ್ತು. ನಿಮ್ಮ ಮನ್ಯಾಗ ಅದು ಹೆಂಗೈತಿ ಹಂಗೆ ನಡೆಸ್ಕೊರಿ. ನಮ್ಮ ಮನ್ಯಾಗ ಅಂಕಡಿ ಇವು ಕೊಂಕ್ ಮಾತಾಡೋದು, ಜಗಳ ಹಚ್ಚೋದು, ಹಂಗಾತ್ ಹಿಂಗಾತು ಲಾಳೆ ಆತು ಲೊಟ್ಟ ಆತು ಅಂತೇಳಿ ನಮ್ಮ ಮನೆ ಮಾತಾಡಕ್ ಹೋಗ್ಬೇಡ್ರಿ. ಇನ್ನೂ ಹೆಚ್ಚಿನ ಮಾಡವ ಓದು ಅಂತೇಳಿ ಹುರುಪ್ ಹಾಕ್ಬೇಕು. ಅದು ಬಿಟ್ಟು ಹಿಂಗತಿ ಮಾತಾಡೋದು ಎಷ್ಟ್ರ ಮಟ್ಟಿಗೆ ಸರಿ? ಏನು ಬುದ್ಧಿನೋ ಏನು ಕತಿನೋ. ಪರವ ಇಂಥವ್ರು ಹೋದ್ರು ಯಾರು ಇರ್ತಾರ, ಒಂದು ಕಿವಿಲಿ ಕೇಳ ಒಂದು ಕಿವಿಲಿ ಬಿಟ್ಟು ಬಿಡು. ನಿನ್ನ ಬಗ್ಗೆ ಆಡ್ಕೊಂತಿರ್ದಲ್ಲ ಪಾರವ, ಈಗ ನಿಮ್ಮ ಅತ್ತಿ ಅಂತಾರ ಅಂತಾರ ಮುಂದೆ ಬೆಳಕು ತೋರಿಸ್ಬೇಕು ನೋಡು ಪಾರವ. ವಾಹ್, ಎಂತ ಮುತ್ತಿನಂತ ಮಾತು ಹೇಳಿದ್ಯಮ್ಮ ಗೀತಿ. ಈಕೆ ನಮ್ಮವ್ವ ಏನ ನಮ್ಮನ್ನ ಏನು ಕೊಂಡ್ಕೊಂಡ್ ಬಂದಾಳೋ ಅಂತೇಳಿ ನನಗೆ ಸಂಶಯ ಬರಾಕತ್ತತ್ಲೆ. ಯಾಕ ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತಿ, ಸುಮ್ಮಿತ್ ಬಿಡು. ಆಕೆ ಹಂಗ ವಟ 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 ಹಚ್ತಿರ್ತಾಳ. ಅಯ್ಯೋ ಶಿವನೇ, ಈಕಿದ ಇಷ್ಟೊಂದು ಪರ್ಸೆಂಟೇಜ್ ಆಗಿತ್ತಂದ್ರ ಅಯ್ಯೋ ಈಗಿನ ಏನಾದ್ರೂ ನಾ ಕಡಿಮೆ ತಗನ್ನಿ ಅಂದ್ರೆ ನಮ್ಮ ಪಪ್ಪ ನಾನು ಸುಮ್ಮನೆ ಬಿಡಂಗಿಲ್ಲ. ಹೆಂಗೆ ಇಷ್ಟು ಮಾಡಿದ್ಲಿಕ್ಕಿ? ಹಾಂ, ಅಯ್ಯೋ ದೇವ್ರೇ, ಏನು ಮಾಡ್ಲಪ್ಪ? ಅಲ್ಲ, ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇಷ್ಟೊಂದು ಪರ್ಸೆಂಟೇಜ್ ಹೆಂಗೆ ತೆಗದ್ಲಂತ. Parakka, ಕರೆ ಹೇಳಿ ನೀನು ಏನು ಕಾಪಿ ಪಾಪಿ ಮಾಡಿ ಬರ್ದಿಲ್ಲ ಹೋದಿಲ್ಲ ಪೇಪರ್ನ? ಇಲ್ಲವ, ನನಗೆ ಸಪ್ರೇಟ್ ಆಗಿ ಕಾಪಿ ತಂತಂದು ಕೊಟ್ಟರ ಅದನ್ನು ನೋಡಿ ಬರೋದು ಇಷ್ಟು ಪರ್ಸೆಂಟೇಜ್ ಮಾಡೀನಿ. ನೀನು ಅಲ್ಲೇ ಇದ್ದಿ ನೋಡ್ಲಿಲ್ಲನ? ಈ ಮೆಣಸಿನ್ಕಾಯಿ ಇಟ್ಟಂಗಾತ್ ನೋಡಿಕಿಗೆ, ಬರೋಬ್ಬರಿ ಅನ್ನಲ್ಲ ನಮ್ಮ Parakka. ಅಲ್ಲ, ಏಕದಮ್ಕ ಇಷ್ಟು ಪರ್ಸೆಂಟೇಜ್ ಹೆಂಗಾತಂತ. ಬೆಳತನ ಕುಂತ್ಕೊಂಡು ಓದ್ಯಾಳ, ಓದಿ ಬರ್ದಾಳ, ಅದಕ್ಕಾಗೈತಿ ಇಷ್ಟು ಪರ್ಸೆಂಟೇಜ್. ಹೆಂಗಾಗೈತಂದ್ರ ನೋಡಿಲ್ಲ, ಆಕಿ ದಿನ ನೀ ಹೆಚ್ಚು ತಗೋಬೇಕು. ನೀನು ಸಾಲಿಗೆ ಹೋಗಿ ಬಂದಿ ಮನ್ಯಾಗ ಕೂಡ ಏನೇನು ದಗದ ಏನು ಮಾಡಿಲ್ಲ ನೀನು. ಆಕಿ ಮನಿ ದಗದ ಮಾಡ್ಕೊಂಡು ಸಾಲಿಗೆ ಹೋಗ್ಲಾರ್ದ ಇಷ್ಟೊಂದು ಪರ್ಸೆಂಟೇಜ್ ಮಾಡ್ಯಾಳ. ನೀ ಆಕಿತಿನ ಹೆಚ್ಚೆ ಮಾಡ್ಬೇಕು ಮತ್ತೆ. ಹಾಂ, ನಿಮ್ಮಪ್ಪ ಬರ್ತಾನ ತಡಿ ನೋಡೋಣಂತ, ನೀ ಎಷ್ಟೆಷ್ಟು ಮಾಡಿ ಅಂತೇಳಿ. ಅಯ್ಯೋ ದೇವ್ರೇ, ಈಕಿತಿನ ಕಡಿಮೆ ಅಂತಂದ್ರೆ ನಾ ಮುಗಿದು ಹೋತು ನನ್ನ ಕತಿ. ಈ ಮನ್ಯಾಗ ನನ್ನ ಇಮೇಜ್ ಕಡಿಮೆ ಆಗತ್ತ. ಅಯ್ಯೋ, ಈಕಿತಿನ ಜಾಸ್ತಿ ಆಗ್ಲಪ್ಪ ದೇವ್ರೇ. ಈ ಪರ್ಸೆಂಟೇಜ್ ಏನಾದ್ರು ಡೌನ್ ಆತು, ಈ ಮನ್ಯಾಗ ನಾ ಡೌನ್ ಆದಂಗ. ಪಾರೊಂದು ಎಷ್ಟಕ್ಕೊಂದು ಪರ್ಸೆಂಟೇಜ್ ಆಗೈತಿ. ರೇಣಕಂದು ಏನಾತಪ್ಪ ಪರ್ಸೆಂಟೇಜ್?
ಎಲ್ಲಿದಾಳಕಿ? ಎಲ್ಲಿದಾಳಕಿ? ರೇಣವ, ಬಾ ಇಲ್ಲೇ.
ಅಯ್ಯೋ ದೇವ್ರೇ, ಹ್ಞೂ ಪಪ್ಪನ ಮಕ ನೋಡಿದ್ರೆ ಹೆದ್ರಿಕೆ ಬರಾಕತ್ತೈತೆ ನನಗೆ. ಎಲ್ಲಿ ಕಡಿಮೆ ಮಾರ್ಕ್ಸ್ ತೊಗೊಂಡೇನ ಏನ. Mummy mummy.
ರೇಣವ, ನಾನು ನಿನ್ನ ಕರಿಯಾಕತ್ತೀನಿ, ನೀ ನಿಮ್ಮ ಮಮ್ಮಿ ಕರಿಯಾಕತ್ತಿಯಲ್ಲ, ಬಾ ಇಲ್ಲಿ.
ಕಾಕನ ಮಕ ನೋಡಿದ್ರ ರೇಣಾ ಅಕ್ಕಂದು ಗೋವಿಂದ ಅಂದಂಗೆ ಐತಿ ಸಬ್ಜೆಕ್ಟ್. ಅಂದಲ್ಲಿನ ಕಾಕ ಸಿಟ್ಟಿಗೆದ್ದಾನ. ಏನಂತ ರೇಣಕ್ಕ?
ಓ, ನೀನು ಬಂದಿದ್ದು ಭಾಳ ಚಲೋ ಆತ. ಬಾ ಇಲ್ಲಿ, ನಿನ್ನ ಮಗಳ ಮಕ್ಳು ನಿಂದ್ರ ಬಾ ನೀನು. ಯವ್ವ, ನೀ ಹಿಂದಕ್ಕೆ ಸರಿ.
ಯಾಕ್ರಿ ನಮ್ಮಿಬ್ರನ್ನ ಜೋಡಿ ಮೇಲೆ ನಿಂದ್ರಸಾಕತ್ತೀರಿ?
ಮಗಳು ಮಾಡಿದ್ದ ಸಾಧನೆನ ಬಾಯಿ ತುಂಬ ಹೊಗಳ್ಬೇಕಲ್ಲ ಹೆತ್ತ ತಾಯಿ ಮುಂದೆ, ಅದಕ್ಕೆ ನೀನು ಆಕಿ ಮಗಳು ನಿಂದ್ರಿಸಿದೆ.
ಅಂದ್ರ ನಮ್ಮ ರೇಣಕ್ಕಂದು ರಿಸಲ್ಟ್ ಬಂದತನ? ಅಯ್ಯ, ಹಂಗಾದ್ರೆ ನನ್ನ ಮಗಳು ರ್ಯಾಂಕ್ ಬಂದಿರ್ತಾಳ. ಹ್ಞೂ, ನಂಗೆ ಗೊತ್ತೈತಿ. ಅದಕ್ಕೆ ನನ್ನ ಮಗಳು ನಿಂದ್ರಿಸಿದ್ರೇನು? ಎಟ್ಟೋ ಮಾಡಲಿ ನನ್ನ ಮಗಳು ಅಕ್ಕಿ ನೋಡ್ರಿ ಹೆಂಗ. ಅಯ್ಯ ಮಮ್ಮಿ, ಸುಮ್ಮನೆ ನಿಂದ್ರ, ಮೊದ್ಲಕ್ಕ ನನಗೆ ಹೆದ್ರಿಕೆ ಬಂದತಿ. ನೀ ನೋಡಿದ್ರೆ ರ್ಯಾಂಕ್ ಪಾಂಕು ಅನ್ನಕತ್ತಿ.
ರ್ಯಾಂಕ್ ಬರೋ ಮಕ ನೋಡಕ್ಕಿದ, ಎರಡು ಸಬ್ಜೆಕ್ಟ್ ಹೋಗ್ಯಾವ ನೋಡು.
ಹಾಗ್ರಿ ನಂಗೆ ಚಟಿಗೆ ಮಾಡಬೇಡ್ರಿ. ನನ್ನ ಮಗಳು ಚಂದಾಗ ಓದ್ಯಾಳ. ಅವನ ಪೇಪರ್ ತಿದ್ದು ಅವನ ಹೆಂಗಾರ ತಿದ್ದಿದ್ದಾನ ಅದು ಹೆಂಗ? ಹ್ಞೂ, ನನ್ನ ಮಗಳು ಚಂದಾಗ ಬರ್ದಾಳ್ರಿ.
ಹ್ಞೂ, ಅವಂಗ ತಲೆ ಕೆಟ್ಟಿತ್ತಲ್ಲ, ಅದಕ್ಕೆ ಈಗಿನ PL ಮಾಡ್ಯಾನ. ಪೇಪರ್ ಚೆಕ್ ಮಾಡವ ನಿನ್ನೋ.
ಏ ಹುಚ್ಚನ ಶನಿನ, ಸರಿ ಹಿಂದಕ್ಕೆ ಬಾ. ಶನಿ ಇದೆಯಾ ಬೆಳೆದ ನಿಂತ ಹೆಣ್ಮಕ್ಳಿಗೆ ಕೈ ಎತ್ತಾರನ? ಸರಿ ಹಿಂದಕ್ಕೆ, ಕೈ ಕೆಳಗಿಳ್ಸ.
ಯವ್ವ, ಹೊಡಿಬೇಡ ಅಂತ ಹೇಳ್ತಿ. ಹಾಂ, ಈಕಿಗೆ ಇಷ್ಟು ರೊಕ್ಕ ಕೊಟ್ಟು ಸಾಲಿಗೆ ಹಚ್ಚಿ, ಹಾಂ, ಇಟ್ಟೆಲ್ಲ ಬಟ್ಟಿ ಬರಿ ತಂದು ಈಕಿಗೆಲ್ಲ ಫೆಸಿಲಿಟಿ ಕೊಟ್ಟು ಫೇಲ್ ಆಗ್ಯಾಳ. ಅದ ಪಾರವಾಗ ನಾನು ಹೋಗಿ ಅಡ್ಮಿಷನ್ ಮಾಡಿಸಿ ಬಂದೀನಿ. ಆಕಿ ಸಾಲಿಗೆ ಹೋಗಿಲ್ಲ ಏನಿಲ್ಲ, ಮನೆಯಾಗ ಕುತ್ಕೊಂಡು ಓದಿ 89% ಮಾಡ್ಯಾಳ. ಈಕೇನು ಮಾಡಿಲ್ಲ?
ಅಯ್ಯ, ಆಕಿ ಕಾಪಿ ಮಾಡಿ ಬರ್ದಾಳ.
ನೀ ನೋಡಿದ್ದೇನ ಆಕಿ ಕಾಪಿ ಮಾಡಿ ಬರ್ದಿದ್ದು?
ಪಾರೋಗ ಕಾಪಿ ಮಾಡಿ ಬರ್ದಾಳ ಅಂತಂದಿಲ್ಲವ. ನೀನು ಕಾಪಿ ಮಾಡಿ ಬರಿಬೇಕಿಲ್ಲ, ನೀ ಯಾಕೆ ಬಿಟ್ಟು ಬರ್ಬೇಕು? ಕೈಲೇ ಏನೂ ಆಗ್ಲಿಕ್ಕಂದ್ರ ಅಷ್ಟ ಆತು, ಬಾಯಿಲೆ ಎಲ್ಲ ಮಾತಾಡ್ತಿ. ಮಾತಾಡ್ಬೇಕಾದ್ರೆ ಏನು ಮಾತಾಡ್ತೀನಿ ಅನ್ನೋದು ಖಬರ್ ಇಟ್ಕೋ. ಕೈಲೇ ಏನು ನಿಗಂಗಿಲ್ಲ, ಆದ್ರೆ ಮಾತು ಮಾತ್ರ ದೊಡ್ಡ ದೊಡ್ಡ ಅದಾವು.
ಇನ್ನು ಮ್ಯಾಗಿದ್ದ ಕಾಲೇಜ್ಗೆ ಹೋಗೋಂಗಿಲ್ಲ ಈಕಿ. ಏನು ಮಾಡಿದ್ರು ವೇಸ್ಟ್ ಬೇ ಯವ್ವ. ನಾನು ಎರಡು ಸಬ್ಜೆಕ್ಟ್ ಹೋಗ್ಯಾವ. ಹಾಂ, ಮನ್ಯಾಗ ಏನು ಮಾಡ್ತಾಳೆ ಈಕಿ? ತಿನ್ನೋದು, ಉಣ್ಣೋದು, ಅಡ್ಡಾಡೋದು, ಓದೋದು, ಇದನ್ನ ಬಿಟ್ಟು ಏನೈತಿ ಈಕಿದು? ಓದೋದು ಬಿಟ್ಟು ಏನೈತಿ? ಅದನ್ನು ಮಾಡ್ಲಿಕ್ಕಂದ್ರೆ ಈಗಿನ ಕಾಲೇಜ್ ಕಳ್ಸಿನ ವೇಸ್ಟ್. ಒಂದಿಟ್ಟು ಪಾರವ್ ನೋಡಿ ಕಲಿ. ಮನ್ಯಾಗ ಕೆಲಸ ಎಲ್ಲ ಮಾಡ್ಕೊಂಡು, ಹಾಂ, ಹೆಂಗೆ ಕುಂತ್ಕೊಂಡು ಓದಿ ಅಷ್ಟು ಪರ್ಸೆಂಟೇಜ್ ಮಾಡಿಲ್ಲ ಅನ್ನೋದನ್ನ ನಾನು ನೋಡಿ ಕಲಿ. ಎಲ್ಲ ಟ್ಯೂಷನ್ ಅಂದ್ರೆ ಟ್ಯೂಷನ್ ಹಚ್ಚಿದ್ಯಾ, ಎಲ್ಲ ಮಾಡಿದೆ, ಏನೇನೂ ಆಗಲಿಲ್ಲ.
ಸರೋಜಿ, ಈಗೇನಂತಿ? ನನ್ನ ಮಗಳು ಮಗಳು ಅಂತೇಳಿ ತಲೆ ಮ್ಯಾಗ ಹತ್ಕೊಂಡ್ ಕುಂತಿದ್ದೆಲ್ಲ, ಈಗ ಹೇಳ, ನಿನ್ನ ಮಗಳು ಮಾಡಿದ್ ನೋಡು. ಒಟ್ಟ ಮಗಳು ಓದಾಕತ್ತಾಳ ಅಂದ್ರೆ ಸುಮ್ ಕುಂತು ಬಿಡೋದು. ಆಕಿ ಏನು ಓದಾಕತ್ತಾಳ, ಏನು ಮಾಡ್ತಾಳ, ಹ್ಞೂ ಹಾಂ ಒಟ್ಟ ಆಕಿ ಓದ್ತೀನಂತ ಹೇಳ್ತಿದ್ಲ, ಈಕಿ ಬಾಯ್ಕಿಸ್ಕೊಂಡು ಸುಮ್ಮನೆ ಇದ್ದು ಬಿಡ್ತಿದ್ಲ. ಈಕಿ ನೋಡಿಲ್ಲೇ ಬರೀ ಫೋನ್ ನೋಡ ಹಾಳಾಗಳೈತಿ ರೇಣವ. ಓದೋ ಮಕ್ಕಳಿಗೆ ಫೋನ್ ಬ್ಯಾಡಲೇ ಬ್ಯಾಡಲೇ ಸರೋಜಿ ಅಂದ್ರೆ ಆ ಕಾಲೇಜಿನಾಗ ಎಲ್ಲರೂ ಫೋನ್ ತರ್ತಾರಂತ, ನನ್ನ ಮಗಳ ಕೈಯಾಗ ಫೋನ್ ಬೇಕಂತೇಳಿ ಜಗಳ ಮಾಡಿ ಆ ಫೋನ್ ತರಿಸಿದಿ. ಈಗ ಏನಾತು ನೋಡ.
ಅದು ಪಪ್ಪ, ಅದು ಕ್ವಶನ್ ಪೇಪರ್ ಭಾಳ ಟಫ್ ಇತ್ತು, ಅದಕ್ಕೆ ಹಂಗಚ್ಚಿ ಆತ.
ಹಂಗಾರ ಪಾರೋಗ ಕ್ವಶನ್ ಪೇಪರ್ ಭಾಳ ಈಸಿ ಇದ್ದಿದ್ದು ಕೊಟ್ಟಿದ್ರೇನ ಅಂದಲೇಕಿ ಪಾಸ್ ಆಗ್ಯಾಳ, ನೀ ಅದಕ್ಕೆ ಫೇಲ್ ಆಗಿ, ಹೌದಿಲ್ಲ? ಏನು ಕಿವ್ಯಾಗ ಹೂ ಇಡಾಕತ್ತಿ ನನಗೆ?
ಹೋಲ್ ಬಿಡತಮ್ಮ. ಹಾಂ, ಏಟ್ ಬೈದ್ರ ಏನು ಆಗಿದ್ದು ಹೊಳೆ ಬರ್ತತನ, ಹೋಲ್ ಸುಮ್ಮಾಗ.
ಪಾರವ, ಕಂಗ್ರ್ಯಾಚುಲೇಷನ್. ನಾನು ಹೆಸರು ಹಚ್ಚಿದ್ದಕ್ಕೂ ನಿನ್ನ ಸಾಲಿಗೆ ಹೆಸರು ಹಚ್ಚಿದ್ದಕ್ಕೂ ನನ್ನ ಹೆಸರು ತೊಗೊಂಬಂದಿವ, ಸಾಕು, ನನ್ನ ಹೆಸರು ಉಳಿಸಿದಿ ನೀನು. ಮನ್ಯಾಗ ನಿನಗೆ ಏನು ಓದ್ತಾರ ಅಂತಂತಿದ್ರು, ಆದ್ರೆ ಓದಿ ನೀನು ಒಳ್ಳೆ ಪರ್ಸೆಂಟೇಜ್ ತೊಗೊಂದೆಲ್ಲ, ನಾನು ಭಾಳ ಖುಷಿ ಆತು ಪಾರವ.
Thanks ಕಾಕ.
ಇದ ಖುಷಿ ಒಳಗೆ ನಿನಗೆ ಏನು ಬೇಕೋ ಕೇಳು, ನಾ ಕೊಡಿಸ್ತೀನಿ.
ನನಗೇನು ಬ್ಯಾಡ ಕಾಕ. ರೇಣವನ್ನ ಹೊಳ್ಳಿ ಕಾಲೇಜ್ಗೆ ಹಚ್ಚ್ರಿ, ಮತ್ತು ಆಕಿನ ಸಾಲಿ ಬಿಡಿಸಿ ಮನ್ಯಾಗ ಕುಂದ್ರಿಸ್ಬೇಡ್ರಿ ಕಾಕ. ಅವು ಎರಡು ಬ್ಯಾಕ್ ಅದಾವ, ಅವ್ನು ತಕ್ಕೊಂತಾಳಾಕಿ, ಮುಂದೆ ಚಂದ ಗೊತ್ತಾಳ ಕಾಕ.
ಅದಕ್ಕೆ ಅನ್ನೋದು ಸರೋಜಿ ನೋಡ್ಲಿ, ತುಂಬಿದ ಕೊಡ ಯಾವತ್ತಲೂ ತುಳ್ಕಂಗಿಲ್ಲ. ಪಾರವನ್ ಜಗದಾಗ ಬೇರೆ ಯಾರು ಇದ್ರ ಏನಂತಿದ್ರು ಗೊತ್ತನ? ನನಗೆ ಅದು ಬೇಕು ಇದು ಬೇಕಂತ ಕೇಳ್ತಿದ್ರು. ಪಾರವನ್ನ ಹೊಗಳ್ತೀರಿ ಅಂತೀಯಲ್ಲ, ಎದಕ್ಕೆ ಹೊಗಳ್ತೀನಿ? ಇದಕ್ಕೆ ನೋಡು, ಯಾವಾಗಲೂ ಚಂದ ಇದ್ದಿದ್ದಕ್ಕೆ ಚಂದ ಐತಿ ಅಂತಾರ, ಒಳ್ಳೇದನ್ನ ಹೊಗಳ್ತಾರ, ಕೆಟ್ಟದ್ದನ್ನ ತೆಗಳ್ತಾರ, ಅದನ್ನ ತಿಳ್ಕೊ. ರೇಣವ, ಒಂದ ದಿನ ನೀನು ಅಕ್ಕ ಅಂತೇಳಿ ಕರೆದಿಲ್ಲ ಪಾರವನ್ನ, ಆದ್ರೆ ನಮ್ಮ ತಂಗಿನ ಓದಿಸ್ರಿ ಅಂತೇಳಿ ಹೊಳ್ಳಿ ಹೇಳ್ತಾಳ, ಅದಕ್ಕಂತಾರ ದೊಡ್ಡ ಗುಣ ಅಂತೇಳಿ ಪಾರವನ್ ನೋಡಿ ಕಲ್ಕೊ ಅಂತ ಎದಕ್ಕಂತೀನಿ ಇದಕ್ಕೆ.
ಯಪ್ಪ, ಓದ್ಬೇಕನ್ನೋರು ಹೆಂಗಿದ್ರು ಓದ್ತಾರಪ್ಪ. ನನಗೆ ಹಂಗಾತು ಹಿಂಗಾತು ಅದು ಲಾಳೆ ಆತು ಲಾಟಾತು ಅಂತ ಅನ್ನಂಗಿಲ್ಲ. ಸಾಧನೆ ಮಾಡೋರು ಎಷ್ಟು ಕಷ್ಟ ಆದ್ರೂ ತಮ್ಮ ಸಾಧನೆ ಮಾಡ್ತಾರ. ಇವು ಏನು ಕೈಲಿ ನಿಗಂಗಿಲ್ಲಲ್ಲ, ಇವನ್ಯಪ್ಪ ಹೇಳೋದು.
ತಡಿ ಪಾರವ, ಪೇಡೆ ತಂದಿನಿ, ಅಷ್ಟ್ರಿಗೆ ಪೇಡೆ ಹಂಚಿಬಿಡು.
ಬಾ ಹೋಗುನು, ನಾನು ಮರ್ಯಾದೆ ಕಳೋದಿಲ್ಲ. ನಾನು ನಿನಗೇನು ಹೇಳಿದ್ದೆ? ಪಾರವನ್ಕಿನ ಹೆಚ್ಚಿಗೆ ಮಾರ್ಕಸ್ ತಗೋಬೇಕಂತ ಹೇಳಿದ್ನಿಲ್ಲ? ಹಾಂ, ಮತ್ತೆ ಉಷ್ಟ್ರು ಎದುರಿಗೂ ನನ್ನ ಕೆಳಗ ಮಟ್ಟಕ್ಕೆ ನೋಡುವಂಗೆ ಮಾಡಿಟ್ಟಲ್ಲ. ಏನು ಏನು ಕತ್ತಿ ಕಾದೇನ ನೋಡಕ್ಕೆ? ಮನ್ಯಾಗೆಲ್ಲ ಕೆಲಸ ಮಾಡಿ ಅಷ್ಟು ಪರ್ಸೆಂಟೇಜ್ ಮಾಡಿದ್ಲು, ನೀ ಏನು ಮಾಡಿದಿ? ನಿಮ್ಮ ಅತ್ತಿಯಾರ ಮುಂದೆ ಅದೇನ ಆಡ್ಕೊಂಡು ನಗುವಾರ ಮುಂದೆ ಹೊಳ್ಳಿ ನನ್ನ ನಗು ಪಾಟ್ಲಿಗೆ ಮಾಡಿಟ್ಟಿ. ಅಡಿ ಚಾಣಕಿಜಿ. ಅದು ಮಮ್ಮಿ, ಅದು ಬಾಯನ್ನ ಹಲ್ಲುದ್ರಚಿನಿ, ನಡಿ ಒಳಗ.
ಪಾರವ ತಗೋರವ ಸ್ವೀಟ್.
ಕಾಕ, ನೀವು ನನಗೆ ಅವತ್ತು ಪ್ರೋತ್ಸಾಹ ಕೊಡ್ಲಿಕ್ಕಂದ್ರೆ, ನಾನು ನೀವು ಒತ್ತಾಯ ಮಾಡಿ ಅವತ್ತು ನನಗೆ ನೀನು ಮಾಡ್ತಿ ಅಂತೇಳಿ ನೀವು ಅವತ್ತು ನನಗೆ ಪ್ರೋತ್ಸಾಹ ಕೊಡ್ಲಿಕ್ಕಂದ್ರೆ ನಾನು ಓದಕ್ಕೆ ಹಾಕಿದ್ದೀನಿ ಇಲ್ಲ, ನಿನ್ನ ಕೈಲಿಂದ ಆಗುತ್ತಾ ಅಂಥೇಳಿ ನನಗೆ ನೀವು ಹುರಿದುಂಬಿಸಿದ್ರಲ್ಲ, ಇಷ್ಟಕ್ಕೆಲ್ಲ ಕಾರಣ ನೀವ ರೀ ಕಾಕ.
ಇಲ್ಲವಾ, ಇದು ನಿನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ. ನಿನಗಿನ್ನೊಂದು ಗಿಫ್ಟ್ ತಂದೀನಿ, ಇದನ್ನು ತಗೋ, ಸ್ವೀಟ್ ತಗೋ ಪಾರವ. ನಿನಗಂತೇಳಿ ಟೈಟನ್ ವಾಚ್ ತಂದೀನಿ ನೋಡು.
ನಂಗೆ ಬ್ಯಾಡ್ರಿ ಕಾಕ, ವಾಚ್ ಗೀಚ್ ಏನು ಬ್ಯಾಡ್ರಿ ನನಗೆ. ಪರವ ಒಲ್ಲೆ ಅನ್ಬಾರ್ದು. ಯಾರು ಹೊರಗ್ನ್ಯಾರನ ಅವರು? ನಿಮ್ಮ ಕಾಕ ಹೋದಿಲ್ಲ, ಅಷ್ಟು ಪ್ರೀತಿಯಿಂದ ತಂದಾನಂದ್ರೆ ಒಲ್ಲೆ ಅನ್ಬಾರ್ದು, ಇಸ್ಕೋ. Thanks ರೀ ಕಾಕ.
ನೋಡುವ, ಇಷ್ಟಕ್ಕೆ ನಿನ್ನ ಛಲ ಬಿಡಬಾರ್ದು. ಈ ಸತಿ 89 ಮಾಡಿ, ಮುಂದಿನ ಸಲ ಇನ್ನೂ ಇದಕ್ಕಿಂತ ಜಾಸ್ತಿ ಮಾಡಬೇಕು, ಅರ್ಥ ಆಯ್ತಾ? ಹಂಗೆ ಕಾಂಪಿಟೇಟಿವ್ ಎಕ್ಸಾಮಿಗೂ ಪ್ರಿಪೇರ್ ಆಗ. ಹಾಂ, ಬುಕ್ಸ್ ಎಲ್ಲ ತಂದು ಕೊಡ್ತೀನಿ, ಚಂದಾಗಿ ಓದ್ಬೇಕು ನೋಡುವ, ನನ್ನ ಹೆಸರು ತರ್ಬೇಕು. ನಮ್ಮ ಅಣ್ಣ ಕಷ್ಟ ಕಾಲದಾಗ ನನ್ನ ಓದಿಸಿ ಒಂದು ನೌಕರಿ ಕೊಡಿಸಿದ. ಅದೇ ಥರ ಈಗ ನಿನಗೆ ನೌಕರಿ ಕೊಡಿಸೋದು ನನ್ನ ಜವಾಬ್ದಾರಿ. ಆದ್ರೆ ನೀ ಚಂದಾಗಿ ಓದ್ಬೇಕು. ಈಗ ಹೆಂಗೆ ಓದಾಕತ್ತಿಲ್ಲ ಹಿಂಗೆ ಇದಕ್ಕಿಂತ ಹೆಚ್ಚಿನ ಶ್ರಮ ಪಟ್ಟು ಓದು.
ಆಯ್ತು ರೀ ಕಾಕ. ನೋಡಿದನ ಗೀತಿ, ಹಾಂ, ನಮಗೆ ಮಾತ್ರ ಏನು ತರಕ್ ರೊಕ್ಕ ಇರಂಗಿಲ್ಲ ಇವರಿಗೆ. ಹಾಂ, ಇವರಿಗೆಲ್ಲ ತರಕ್ ರೊಕ್ಕ ಐತಿ. Titan watch. ಒಂದು ಸೀರೆ ಲೆಕ್ಕಾಚಾರ ಹಾಕವು. ಅದಕ್ಕೆ ಹೇಳಿದ್ದಕ್ಕ ಆಸ್ತಿ ಬಿಡುವಂಗಿಲ್ಲ, ಕಬಳಿಸ್ಕೊಂಡ ಹೋಗುದು ಈ ಸತಿ.